ಸುಮಾರು ಒಂದೂವರೆ ತಾಸು ಗತಿಸಿದ್ರೂ ಬಸ್ಸು ಬಾರದೆ ಪ್ರಯಾಣಿಕರು ಪರದಾಟ ಅನುಭವಿಸಿದ್ದಾರೆ. ಲಕ್ಷ್ಮೇಶ್ವರ ಟು ಗದಗ ಮಾರ್ಗವಾಗಿ ಪ್ರಯಾಣಿಸುವ ಪ್ರಯಾಣಿಕರಿಗೆ ಇದೀಗ ಎಫೆಕ್ಟ್ ಉಂಟಾಗಿದೆ. ಸಾಯಂಕಾಲ ನಾಲ್ಕು ಗಂಟೆ ನಲವತ್ತೈದು ನಿಮಿಷಕ್ಕೆ ಬಸ್ ಹೊರಟಿದೆ. ಸಂಜೆ ಆರು ಗಂಟೆ ಗತಿಸಿದ್ರೂ ಸಹ ಮತ್ತೆ ಗದಗ ಮಾರ್ಗಕ್ಕೆ ಬಸ್ ಬಾರದೆ ಇರೋದ್ರಿಂದ ಪ್ರಯಾಣಿಕರು ಒಂದೂವರೆ ತಾಸಿಗೂ ಹೆಚ್ಚು ಸಮಯದವರೆಗೂ ಬಸ್ಸಿಗಾಗಿ ಕಾಯುವ ಪರದಾಟ ಅನುಭವಿಸಿದ್ರು. ಲಕ್ಷ್ಮೇಶ್ವರ ಬಸ್ ನಿಲ್ದಾಣದಲ್ಲಿ ಸರ್ಕಾರ ಶಕ್ತಿ ಯೋಜನೆಯಿಂದ ಉಚಿತ ಬಸ್ ಪ್ರಯಾಣ ಆರಂಭಿಸಿದ್ದರಿಂದ ಬಸ್ಸಿನ ಕೊರತೆ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಕಳೆದ ವಾರ ಸಾರಿಗೆ ಸಚಿವರು ಹಾಗೂ ಗದಗ ಉಸ್ತುವಾರಿ ಸಚಿವರು ಹೊಸ ಬಸ್ಗಳನ್ನು ಬಿಡುಗಡೆಗೊಳಿಸಿದ್ರೂ ಸಹ ಬಸ್ಸಿನ ಸಮಸ್ಯೆ ಮಾತ್ರ ಕಡಿಮೆ ಆಗ್ತಿಲ್ಲ. ಹೀಗಾಗಿ ಒಂದೂವರೆ ತಾಸು ಗತಿಸಿದ್ರು ಕೂಡ ಬಸ್ ಬರದೆ ಪ್ರಯಾಣಿಕರು ಪರದಾಟ ಅನುಭವಿಸಿದ್ರು. Veeranna Hadapada, N K S T V four, Lakshmeshwar.